ವಿಶ್ವ ಪರಿಸರ ದಿನದಂದು ಅರಣ್ಯ ಅಭಿವೃದ್ಧಿಗಾಗಿ ಶಾಸಕ ಅಜಯ್ ಸಿಂಗ್ 100 ಕೋಟಿ ರೂಪಾಯಿ ಅನುದಾನ ಮೀಸಲು. ಜೇವರ್ಗಿ ತಾಲೂಕಿನ ಗಂವಾರ ಗ್ರಾಮದ ತಾಲೂಕು ಆಡಳಿತ ಹಾಗೂ ಅರಣ್ಯ ಇಲಾಖೆ ವತಿಯಿಂದ ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನದಲ್ಲಿ ಏರ್ಪಡಿಸಿದ್ದ ವಿಶ್ವ ಪರಿಸರ ದಿನದ ಕಾರ್ಯಕ್ರಮಕ್ಕೆ ಶಾಸಕ ಹಾಗೂ ಕೆಕೆಆರ್ಡಿಬಿ ಅಧ್ಯಕ್ಷರನ್ನ ಸಾಲು ಮರದ ತಿಮ್ಮಕ್ಕನ ವೃಕ್ಷೋದ್ಯಾನದಲ್ಲಿನ ಸೌಂದರ್ಯಮಯವಾದ ಹಸಿರು ಸಸ್ಯಗಳೇ ಸ್ವಾಗತ ಕೋರಿದವು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಸಿಗೆ ನೀರೆರೆಯುವುದರ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವಿವಿಧ ಶಾಲೆಯಿಂದ ಆಗಮಿಸಿದ ವಿದ್ಯಾರ್ಥಿಗಳಿಗೆ ಸಸಿಗಳನ್ನು ನೀಡಿ ಎಲ್ಲರೂ ಸಸಿಗಳನ್ನು ನೆಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಈ ಸಸಿಗಳು ಅಥವಾ ಪರಿಸರ ಮಾನವನಿಗೆ ಎಲ್ಲವನ್ನ ನೀಡಿದೆ. ಆದರೆ ದುರಾಸೆಯಿಂದ ಸಸಿಗಳನ್ನು ನಾಶಪಡಿಸುತ್ತಿದ್ದಾನೆ ಎಂದು ಗಾಂಧಿಯವರ ತತ್ವ ಸಿದ್ಧಾಂತದ ಬಗ್ಗೆ ವಿದ್ಯಾರ್ಥಿಗಳಿಗೆ ಮನವೊಲಿಸಿದರು. ಮುಂದುವರೆದು ಮಾತನಾಡಿ, ಇಂದು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ತಾಲೂಕು ಹಾಗೂ ಇತರರನ್ನ ಸ್ವಾಗತ ಕೋರಿ ಕಲ್ಯಾಣ ಕರ್ನಾಟಕ ಭಾಗದ ಅರಣ್ಯ ವಿಸ್ತೀರ್ಣಗಳ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ಕಲಬುರಗಿ 3.1%, ರಾಯಚೂರು 4.4%, ಕೊಪ್ಪಳ 6.9, ಯಾದಗಿರಿ 8.9%, ಬೀದರ್ 8.4%, ಬಳ್ಳಾರಿ 10.1% ಇದೆ. ಇದರಲ್ಲಿ ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವುದು ಕಲಬುರಗಿ ಜಿಲ್ಲೆ. ಹಾಗಾಗಿ ಅರಣ್ಯ ಹಾಗೂ ಪರಿಸರ ಸಚಿವ ಈಶ್ವರ್ ಖಂಡ್ರೆ 50 ಕೋಟಿ ಹಾಗೂ ಕೆಕೆಆರ್ಡಿಬಿಯಿಂದ 50 ಕೋಟಿ ರೂಪಾಯಿ, ಒಟ್ಟು 100 ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ವಿಭಾಗಕ್ಕೆ ಮೀಸಲಿಟ್ಟಿದ್ದೇವೆ. ಇದೇನು ಸಣ್ಣ ವಿಷಯವಲ್ಲ ಎಂದು ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಹೇಳಿದರು. ನಿನ್ನೆ ನಡೆದ ಆರ್ಸಿಬಿ ಸಂಭ್ರಮಾಚರಣೆ ಸಂದರ್ಭದಲ್ಲಿ ಕಾಲ್ತುಳಿತದಿಂದ ಮೃತಪಟ್ಟ ಕುಟುಂಬಗಳಿಗೆ ಸಾಂತ್ವನ ಹೇಳಿ ಕೆಲವು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿದರು. ಈ ಹಿಂದೆ ಮಾರಣಾಂತಿಕ ವಿದ್ಯುತ್ ಅಪಘಾತವಾದ ಮೃತಪಟ್ಟ ಅವರಾದ ಗ್ರಾದ ವಿಶ್ವರಾಧ್ಯ ಪಟ್ಟೇದಾರ್ ಹಾಗೂ ಸಿಡಿಲು ಬಡಿದು ಮೃತಪಟ್ಟ ವ್ಯಕ್ತಿಯಾದ ಶ್ರೀನಾಥ ರೇವಣೂರ್ ತಲಾ 5 ಲಕ್ಷ ರೂಪಾಯಿ ಚೆಕ್ ಕೊಟ್ಟು ಕುಟುಂಬಕ್ಕೆ ನೆರವಾಗಿ ಮಾನವೀಯತೆ ಮೆರೆದಿದ್ದಾರೆ.
ಸುಮಾರು 11 ಜನ ಜೀವವನ್ನು ನಾವು ಕಳ್ಕೊಂಡಿದ್ದೀವಿ. ಇದನ್ನು ನಾವೇನು ಅರ್ಥ ಮಾಡ್ಕೊಳ್ಬೇಕಂದ್ರೆ, ಯಾವಾಗಲೂ ಕೂಡ ಜೀವನದಲ್ಲಿ success is never permanent and failure is never final. ಅತಿ ಹೆಚ್ಚಾಗಿ ಯಾಕಂದ್ರೆ ನಿನ್ನೆ ಇರ್ತಕ್ಕಂಥ ಒಂದು ಬಹಳ ದುರಂತ, ಸುಮಾರು 18 ವರ್ಷ ನಂತರ RCB ನಮ್ಮ ಕರ್ನಾಟಕದವರು ಏನು ಆ ಒಂದು ಟ್ರೋಫಿಯನ್ನು ಗೆದ್ದಿದ್ರು. ಇದು ಏನ್ ತೋರಿಸ್ತದಂದ್ರೆ, ಕ್ರೀಡೆಗಾಗಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚಿನ ಒಂದು ಆಸಕ್ತಿ, ಒಂದು ಪ್ರೀತಿ, ಒಂದು ಅಭಿಮಾನ ತೋರಿಸ್ತದೆ. ಆದರೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇರ್ತಕ್ಕಂಥ ಕೆಪಾಸಿಟಿ ಕೇವಲ 35,000. ಆದ್ರೆ ನಿರೀಕ್ಷೆ ಮೀರಿ 3 ಲಕ್ಷಕ್ಕಿಂತ ಹೆಚ್ಚು ಜನರು ಬಂದಿದ್ರು. ಬಹುಶಃ ನಾನು ಜೇವರ್ಗಿಯಲ್ಲಿ ಇರ್ತಿರ್ಲಿಲ್ಲ ಅಂದ್ರೆ ನಾನು ಅಲ್ಲಿ ಸ್ಟೇಡಿಯಂ ಹೋಗ್ತಾ ಇದ್ದೆ, ನಾನು ಖಂಡಿತವಾಗಿ ನಾನು ಹೋಗ್ತಾ ಇದ್ದೆ. ಆದ್ರೆ ಈ ತರ ಆಗ್ಬಾರ್ದಾಗಿತ್ತು. ಆ ಒಂದು ಕಾರಣಕ್ಕಾಗಿ ಮೊಟ್ಟ ಮೊದಲಾಗಿ ನಾವೆಲ್ಲರೂ ಕೂಡ ಶೋಕವನ್ನು ಕೂಡ ನಾವು ಮಾಡಿದೀವಿ.
ಇವತ್ತು ಇಂತಹ ಒಂದು ಪರಿಸರ ಒಂದು ಮಧ್ಯದಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ಬಹಳ ಸಂತೋಷ ಅನಿಸ್ತಾ ಇದೆ. ಜೇವರ್ಗಿ ಮತಕ್ಷೇತ್ರದಲ್ಲೂ ಕೂಡ ಇಂತಹ ಒಂದು ಜಾಗ ಇದೆ, ಒಳ್ಳೇದಾಗ್ತಾ ಇದೆ. ಯಾಕಂದ್ರೆ ಸುಮಾರು ಸುಮಾರು ಬಾರಿ ನಾವು ಇಲ್ಲಿ ಬಂದಿದ್ದೀವಿ. ಸುಮಾರು 105 ಎಕರೆ ಇರ್ತಕ್ಕಂತ ಈ ಒಂದು ಜಾಗ, ಬಹಳಷ್ಟು ಜನ ಪರಿಸರ ಪ್ರೇಮಿಗಳಿದ್ದಾರೆ ನಮ್ಮಲ್ಲಿ. ನಾನು ನಮ್ಮ ಜೇವರ್ಗಿ ಮತ್ತು ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಚಿಗರಳ್ಳಿ, ಸಿಗರತಹಳ್ಳಿ ಮತ್ತೆ ಯಳವಾರ್, ಗವಾರ್ ಎಲ್ಲರೂ ಕೂಡ ಇಲ್ಲಿ ದಿನನಿತ್ಯ ನಮ್ಮ ಮುಖಂಡರು ಬಂದು ವಾಕಿಂಗ್ ಮಾಡಿದ್ರೆ ನಿಮ್ಮನ್ನು ನೋಡಿ ಬೇರೆ ಜನರು ಕೂಡ ಬರ್ತಾರೆ. ಇಲ್ಲಿ ಬಂದ ನಂತರ ತಾವು ಇಲ್ಲಿ ಬಂದಾಗ ನಮ್ಮ ಮೇಲೆ ಕೂಡ ತಾವು ಒತ್ತಡ ಹಾಕ್ತೀರಿ. ನಾವು ಈಗಾಗಲೇ ಹಣವನ್ನು ಹಿಂದೆ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವು ದುಡ್ಡನ್ನು ಇಟ್ಟಿದ್ದೀವಿ. ಆದ್ರೆ ವಿಶೇಷವಾಗಿ ಏನು ಮಹಾತ್ಮ ಗಾಂಧಿಯವರು ಕೂಡ ಹೇಳ್ತಾ ಇದ್ರು, "Earth has given enough to satisfy every man's need, but not every man's greed" ಅಂತ ಅವ್ರು ಹೇಳಿದ್ದಾರೆ. ಪ್ರಕೃತಿಯು ಮನುಷ್ಯನ ಎಲ್ಲ ಅವಶ್ಯಕತೆಯನ್ನು ಪೂರೈಸಲು ಎಲ್ಲವನ್ನು ಕೊಟ್ಟಿದೆ. ಆದ್ರೆ ಆಸೆ ದುರಾಸೆಯನ್ನು ಪೂರೈಸಲು ಯಾರ ಕೈಯಲ್ಲೂ ಕೂಡ ಸಾಧ್ಯ ಇಲ್ಲ. So it is enough to satisfy every man's need, but not every man's greed ಅಂತಾನು ಕೂಡ ಅವ್ರೇನ್ ಹೇಳಿದ್ದಾರೆ. ಮತ್ತೆ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಒಟ್ಟು ಭೂ ಪ್ರದೇಶ ಕನಿಷ್ಠ 1/3, 33% ಅರಣ್ಯ ಇರಬೇಕು ಅಂತ ಇದೆ. ಆದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ದುರಂತ ಏನಿದೆ ಅಂದ್ರೆ, ಎಲ್ಲಕ್ಕಿಂತ ಕಡಿಮೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ, ನಾನು ಸ್ಟ್ಯಾಟಿಸ್ಟಿಕ್ಸೇ ತಗೊಂಡು ಬಂದಿದ್ದೀನಿ. ಇವತ್ತು ತಮ್ಮೆಲ್ಲರ ಒಂದು ಸಹಕಾರ ಸಹಯೋಗದಿಂದ ನಾನು ಮೂರು ಬಾರಿ ಶಾಸಕನಾಗಿ ಇಡೀ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಒಂದು ಜವಾಬ್ದಾರಿ, ಅಧ್ಯಕ್ಷನಾಗಿ ಜವಾಬ್ದಾರಿ ಕೂಡ ನನಗೆ ಸಿಕ್ಕಿದೆ. ನಾನು ನಿಮ್ಗೆ ಗೊತ್ತಿರ್ಬೇಕಂದ್ರೆ, ಕರ್ನಾಟಕ ಭಾಗದಲ್ಲಿ ಒಟ್ಟು ಅರಣ್ಯ ಪ್ರದೇಶ ವಿಸ್ತೀರ್ಣ 4055 ಸ್ಕ್ವೇರ್ ಕಿಲೋಮೀಟರ್. ಬಳ್ಳಾರಿ ವಿಜಯನಗರಲ್ಲಿ ಅಂದಾಜು 1962ರಂದ್ರೆ ಅಂದಾಜು 15% ಇದೆ. ಬೀದರಲ್ಲಿ 462 square kilometers, 8.4% ಇದೆ. ಯಾದಗಿರಿ 450 square kilometers ಅಂದ್ರೆ 8.5. ರಾಯಚೂರು 370 ಸ್ಕ್ವೇರ್ ಕಿಲೋಮೀಟರ್ಸ್ ಅಂದ್ರೆ 4.4 ಇದೆ. ಕೊಪ್ಪಳ 469 ಅಂದ್ರೆ 6.9. ಎಲ್ಲಕ್ಕಿಂತ ಕಡಿಮೆ ಯಾವ್ದಿದೆ ಗೊತ್ತಾ? ನಮ್ಮ ಕಲಬುರಗಿ ಜಿಲ್ಲೆ. ಕೇವಲ 339.87 square kilometers ಅಲ್ಲಿ ಅರಣ್ಯ ಇದೆ. ಅದು ಅಂದಾಜು ಕೇವಲ 3.1% ಇದೆ. ಸೊ ಇವತ್ತು ಇದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಆಗಿದೆ.
ಎಲ್ಲ ಜನಪ್ರತಿನಿಧಿಗಳಾಗ್ಲಿ, ಸಾರ್ವಜನಿಕರಾಗ್ಲಿ, ಎಲ್ಲ ಅಧಿಕಾರಿಗಳಾಗ್ಲಿ, ನಾವು ಹಾಕ್ತಕ್ಕಂತ ಹಣ ಇರಬಹುದು, ದುಡ್ಡು ಇರಬಹುದು. ಇವತ್ತು ಮಕ್ಕಳಿಗೆ ನಾವು ಉಚಿತವಾಗಿ ಸಸಿಯನ್ನು ನಾವು ಕೊಟ್ಟಿದ್ದೀವಿ. ಆದ್ರೆ ಅದು ಮನೆಗೆ ಹೋಗಿ ತಮ್ಮ ತಮ್ಮ ಮನೆಯಲ್ಲಿ, ತಮ್ಮ ತಮ್ಮ ಶಾಲೆಯಲ್ಲಿ ನಾವು ಅದು ಸರಿಯಾಗಿ ನೋಡ್ಕೊಂಡ್ರೆ ಮಾತ್ರ ಅದು ದೊಡ್ಡದಾಗ್ತದೆ. ಒಂದಿನ ಒಂದ್ ದಿವಸ ಗಿಡನೂ ಕೂಡ ಆಗ್ತದೆ. ಅದು ಜವಾಬ್ದಾರಿ ಕೇವಲ ಪ್ರತಿನಿಧಿಗಳ, ಅಧಿಕಾರಿಗಳ ಅಂತ ಅಲ್ಲ, ಪ್ರತಿಯೊಬ್ಬರ, ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸ್ಟೂಡೆಂಟ್ಸ್ ಅರ್ಥ ಮಾಡ್ಕೊಳ್ಬೇಕು. It is each and every one's responsibility. ನಿಮ್ದು, ನಮ್ದು, ಎಲ್ಲರದ್ದು ಜವಾಬ್ದಾರಿ ಇದ್ರೆ ನಾವು ಈ ಒಂದು ಭೂಮಾತೆ, ಭೂತಾಯಿಯನ್ನು ನಾವು ಉಳಿಸ್ಕೊಳ್ಬಹುದು. ಇವತ್ತು ಪರಿಸರ ಇದ್ರೆ ಮಾತ್ರ ಎಲ್ಲ ರೀತಿಯಿಂದ, ಒಳ್ಳೆ ರೀತಿಯಿಂದ ಮಳೆ, ಬೆಳೆ, ಗಾಳಿ, ಉಸಿರು ಎಲ್ಲ ಚೆನ್ನಾಗ್ ಆಗ್ತದೆ. ಅದೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನಮ್ಮ ಮುಖಂಡರಾಗ್ಲಿ, ನಮ್ಮ ಅಧಿಕಾರಿಗಳಾಗ್ಲಿ, ನಮ್ಮ ಸಾರ್ವಜನಿಕರಾಗ್ಲಿ, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿ ಎಲ್ಲರೂ. ಆ ಒಂದು ಕಾರಣಕ್ಕಾಗಿ ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಇವಾಗ ತನಕ ನಾವು ಅಕ್ಷರ ಆವಿಷ್ಕಾರ ಮಾಡಿದ್ದೀವಿ. 14ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಯವರು ಹಾಗೂ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಉಪಮುಖ್ಯಮಂತ್ರಿಗಳು ಬಂದು ಯಾದಗಿರಿಯಲ್ಲಿ ಆರೋಗ್ಯ ಆವಿಷ್ಕಾರ ಒಂದು ಕೆಲಸಕ್ಕೂ ಕೂಡ ಅವರು ಚಾಲನೆ ನೀಡಲಿದ್ದಾರೆ. ಉದ್ಯೋಗ ಆವಿಷ್ಕಾರ ಮೊನ್ನೆ ನಡೆದಿರುವಂತಹ ಏಪ್ರಿಲ್ 16ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಯವರು ಉದ್ಯೋಗ ಆವಿಷ್ಕಾರಕ್ಕೂ ಕೂಡ ಚಾಲನೆ ನೀಡಿದ್ದಾರೆ. ಆದರೆ ಈ ಬಾರಿ ಮೇ 10ನೇ ತಾರೀಕಿಗೆ ನಡೆದಿರುವಂತಹ ನಮ್ಮ ಒಂದು ಬೋರ್ಡ್ ಮೀಟಿಂಗ್ ಅಲ್ಲಿ ನಾವು ವಿಶೇಷವಾಗಿ ಇದಕ್ಕೊಂದು ತೀರ್ಮಾನ ಮಾಡಿದ್ದೀವಿ. ತೀರ್ಮಾನ ಮಾಡಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಹಾಗೂ ಅರಣ್ಯ ಇಲಾಖೆ, ಅರಣ್ಯ ಸಚಿವರು ಕೂಡ ನಮ್ಮವರೇ ಆಗಿದ್ದಾರೆ, ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು. ಅವರು ಬೀದರ್ ಉಸ್ತುವಾರಿ ಸಚಿವರು, ಅರಣ್ಯ ಮತ್ತು ಪರಿಸರ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರು ನಾವು ಸೇರಿ ಸುಮಾರು ಈ ಬಾರಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅರಣ್ಯ ಪ್ರದೇಶವನ್ನು ಹೆಚ್ಚಿಸಲು 100 ಕೋಟಿ ಅನುದಾನವನ್ನು ನಾವು ಇಟ್ಟಿದ್ದೀವಿ. ಇದು ಸಣ್ಣ ವಿಷಯ ಅಲ್ಲ. ಎಂದೂ ಕೂಡ KKRDB ಇಂದ ಇದಾಗಿಲ್ಲ. ಇದು ಶ್ರೇಯ ಜೇವರ್ಗಿಗೆ ಹೋಗ್ತದೆ. ಇದು 50 ಕೋಟಿ KKRDB ವತಿಯಿಂದ, 50 ಕೋಟಿ ಅರಣ್ಯ ಇಲಾಖೆ ವತಿಯಿಂದ, ಸುಮಾರು 100 ಕೋಟಿ ವೆಚ್ಚದಲ್ಲಿ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಯಾಕಂದ್ರೆ ಕಲಬುರಗಿಯಲ್ಲಿ 3.1% ಇದೆ, ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ನಾನು ತಗೊಂಡಿದ್ದೀನಿ. ರಾಯಚೂರಲ್ಲಿ ಕೇವಲ 4.4%, ಕೊಪ್ಪಳಲ್ಲಿ 6.9, ಯಾದಗಿರಲ್ಲಿ 8.5, ಬೀದರಲ್ಲಿ 8.4. ಬಳ್ಳಾರಿ ಒಂದು ಹೊರತುಪಡಿಸಿದರೆ ಎಲ್ಲಾ ಕಡೆ 10%ಕ್ಕಿಂತ ಕಡಿಮೆ ಇದೀವಿ. ಆದ್ರೆ ಎಷ್ಟಿರ್ಬೇಕು ನಾವು? 1/3 ಅಂದ್ರೆ 33% ಇರಬೇಕು. ಇವತ್ತು ನಾವು ಪ್ರಾರಂಭ ಮಾಡಿದ್ರೆ ಮುಂದೆ ಬರ್ತಕ್ಕಂತ 5ರಿಂದ 10 ವರ್ಷ ನಾವು ನಮ್ಮ ಗುರಿಯನ್ನು ಮುಟ್ಟಬಹುದು. ಇವತ್ತು ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಬೇಕಾಗಿತ್ತು ನಾವು. ಆದ್ರೆ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇರುವ ಒಂದು ಕಾರಣದಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದಕ್ಕೆ ಒಂದು ಅಪ್ರೂವಲ್ ಸಿಕ್ಕ ನಂತರ ಸುಮಾರು ಒಂದು 100 ಕೋಟಿ ವೆಚ್ಚದಲ್ಲಿ ಕಲ್ಯಾಣ ಕನ್ನಡ ಭಾಗದಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದನ್ನು ಹೊರತುಪಡಿಸಿ ನಾವು ನಮ್ಮ ಜೇವರ್ಗಿ ಮತಕ್ಷೇತ್ರಕ್ಕೆ ಈಗಾಗಲೇ ನಾನು ಅಧಿಕಾರಿಗಳಿಗೆ ಹೇಳ್ತಾ ಇದ್ದೆ, ಇಂತಹ ಒಂದು ಒಳ್ಳೆಯದಾದ ಒಂದು ಪರಿಸರ ಇರ್ತಕ್ಕಂಥ ಒಂದು ಜಾಗ ಏನಿದೆ, ಇದಕ್ಕೂ ಹೆಚ್ಚು ನಾವು ಡೆವಲಪ್ಮೆಂಟ್ ಮಾಡಬಹುದು. ಇದ್ರ ಜೊತೆಯಾಗಿ ಈಗಾಗಲೇ ತಾವು ಹೇಳ್ತಾ ಇದ್ರಿ, ಯಡ್ರಾಮಿಯಲ್ಲಿ ನಮ್ಮ ಯಡ್ರಾಮಿ ಆಫೀಸರ್ಸ್, ತಹಶೀಲ್ದಾರ್ ಅವರು ಕೂಡ ಇಲ್ಲೇ ಇದ್ದಾರೆ. ಇದು ತಾವೆಲ್ಲರೂ ಕೂಡ ಬಹಳಷ್ಟು 90% ಜನ ಎಲ್ಲ ಕಲ್ಯಾಣ ಕರ್ನಾಟಕದವರೇ ಇದ್ದೀರಿ. ನಿಮ್ ಕೆಲಸ ಬಿಟ್ಟು ಇದು ನಿಮ್ಮ ನಮ್ಮೆಲ್ಲರ ಒಂದು ಜವಾಬ್ದಾರಿ. ನಾವು ಆ ಒಂದು ಕಾರಣಕ್ಕಾಗಿ ಅರಣ್ಯ ಆವಿಷ್ಕಾರ ಅಂತ ನಾವು ಒಂದು ಪ್ರಯತ್ನವನ್ನು ಮಾಡಿ ಸುಮಾರು ಸತಿ ನಾವು ಮೀಟಿಂಗ್ ಮಾಡಿದ್ದೀವಿ. ಆದ್ರೆ ಇದು ಎಕ್ಸಿಕ್ಯೂಟ್ ಆಗಬೇಕು, ಅನುಷ್ಠಾನಕ್ಕೆ ಬರಬೇಕು. ಸೊ ನೀವು ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ.
ಈ ಸಂದರ್ಭದಲ್ಲಿ ಜೇವರ್ಗಿ ತಾಲೂಕು ದಂಡಾಧಿಕಾರಿಗಳಾದ ಮಲ್ಲಣ್ಣ ಯಲಗೋಡ್, ಯಡ್ರಾಮಿ ತಾಲೂಕು ದಂಡಾಧಿಕಾರಿಗಳಾದ ಯಲ್ಲಪ್ಪ ಸುಬೇದಾರ್, ಪುರಸಭೆ ಮುಖ್ಯಾಧಿಕಾರಿ ಶಂಭುಲಿಂಗ ದೇಸಾಯಿ, ಪಶು ವೈದ್ಯಾಧಿಕಾರಿ ಶೋಭಾ ಸಜ್ಜನ್, ಸಿಪಿಐ ರಾಜೇಸಾಬ್ ನದಾಫ್, ಕಾರ್ಯನಿರ್ವಾಹಕ ಅಧಿಕಾರಿ ರವಿಚಂದ್ರ, ಕ್ಷೇತ್ರ ಶಿಕ್ಷಣಾಧಿಕಾರಿ ವೀರಣ್ಣ ಬೊಮ್ಮನಹಳ್ಳಿ, ಇಸಿಒ ವಿಜಯ್ ಕುಮಾರ್ ರಾಠೋಡ್, ಟಿಪಿಒ ಶಿವಪುತ್ರ ಬಿರುಗೊಂಡ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಾಂತಪ್ಪ ಕೂಡಲ್ಗಿ, ಅಬಕಾರಿ ಅಧಿಕಾರಿ ರೇವಣಸಿದ್ದಪ್ಪ ಜೇರಟಗಿ ಹಾಗೂ ಸಾಮಾಜಿಕ ವಲಯ ಅರಣ್ಯಾಧಿಕಾರಿ ಸಂತೋಷ್ ಯಾಚೆ, ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿ ಸಂಜು ಚೌಹಾಣ್, ಉಪವಲಯ ಅರಣ್ಯಾಧಿಕಾರಿ ಮಾನು ಪವಾರ್, ಸಿಬ್ಬಂದಿಗಳಾದ ಸಿದ್ದನಗೌಡ, ತಿಪ್ಪಣ್ಣ, ಮಲ್ಲಿನಾಥ್ ಮತ್ತು ಕಂದಾಯ ಇಲಾಖೆಯ ಸಿಬ್ಬಂದಿಗಳಾದ ಗೌಡಪ್ಪಗೌಡ ಪಾಟೀಲ್, ಪರಶುರಾಮ್, ಗಂಗಾಧರ್, ಹನುಮಂತ ರೆಡ್ಡಿ, ಅಂಬರೀಶ್ ಚೌಹಾಣ್ ಮತ್ತು ಪರಿಸರ ಪ್ರೇಮಿಗಳು ಪಾಲ್ಗೊಂಡಿದ್ದರು. ಜೇವರ್ಗಿ ಸುದ್ದಿ ನಂಬರ್ 1.